ಒಂದು ಮಹತ್ವದ ಪ್ರಶ್ನೆಯ ಮೂಲಕ ಈ ವಿಷಯವನ್ನು ನಾವು ಗಮನಿಸಬೇಕಿದೆ. ಒಂದು ವೇಳೆ ನೀವು ನಿಮ್ಮ ಸ್ವಂತ ಮನೆಯನ್ನು ಕಟ್ಟುವ ಉದ್ದೇಶದಿಂದ ಅಡಿಪಾಯವನ್ನು ಅಗೆಯುತ್ತಿದ್ರೆ ಅಥವಾ ಬಾವಿಯನ್ನು ತೋಡುವ ಕೆಲಸ ಮಾಡುತ್ತಿರುವಾಗ ಅನಿರೀಕ್ಷಿತವಾಗಿ ಭೂಮಿಯ ಆಳದಲ್ಲಿ ಒಂದು ಹಳೆಯ ಮಡಿಕೆ ಸಿಕ್ಕರೆ ಏನು ಮಾಡುತ್ತೀರಿ? ಆ ಮಡಿಕೆಯ ಒಳಗೆ ರಾಶಿ ರಾಶಿ ಚಿನ್ನದ ಆಭರಣಗಳು ಕಂಡುಬಂದ್ರೆ ನಿಮ್ಮ ಮನಸ್ಸಿನಲ್ಲಿ ಮೂಡುವ ಮೊದಲ ಆಲೋಚನೆಯೇನು? ವಿಶೇಷವಾಗಿ ಮನೆಯಲ್ಲಿ ವಿಪರೀತ ಬಡತನವಿದ್ದು ಕಷ್ಟಪಟ್ಟು ಜೀವನ ನಡೆಸುತ್ತಿರುವಾಗ ಇಂತಹ ನಿಧಿ ಸಿಕ್ಕರೆ ಅದನ್ನು ಏನು ಮಾಡಬೇಕು ಎಂಬುದು ದೊಡ್ಡ ಪ್ರಶ್ನೆಯಾಗುತ್ತದೆ. ಇಂಥದ್ದೇ ಒಂದು ರೋಚಕ ಮತ್ತು ಪ್ರಾಮಾಣಿಕತೆಯ ಘಟನೆ Gadag ಜಿಲ್ಲೆಯ ಐತಿಹಾಸಿಕ ಹಿನ್ನೆಲೆಯ ಲಕ್ಕುಂಡಿ ಗ್ರಾಮದಲ್ಲಿ ನಡೆದಿದೆ. ಲಕ್ಕುಂಡಿ ಗ್ರಾಮದ ಒಂದು ಭಾಗದಲ್ಲಿ ಕಸ್ತೂರಮ್ಮ ಎನ್ನುವ ತಾಯಿ ಮತ್ತು ಪ್ರಜ್ವಲ್ ಎಂಬ ಮಗ ವಾಸವಾಗಿದ್ದಾರೆ. ಪ್ರಜ್ವಲ್ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕ. ತಂದೆಯಿಲ್ಲದ ಈ ಕುಟುಂಬ ಬಹಳ ಬಡತನದಲ್ಲಿದೆ. ತಾಯಿ ಮಗ ಇಬ್ಬರೂ ಕೂಲಿ ಕೆಲಸ ಮಾಡಿ ಅಥವಾ ಕಷ್ಟಪಟ್ಟು ಜೀವನ ಸಾಗಿಸುತ್ತಿದ್ದರು. ಇವರು ಹೇಗಾದರೂ ಮಾಡಿ ಒಂದು ಪುಟ್ಟ ಮನೆಯನ್ನು ಕಟ್ಟಿಕೊಳ್ಳಬೇಕು ಎಂಬ ಕನಸನ್ನು ಕಂಡಿದ್ದರು. ಆ ಕನಸನ್ನು ನನಸು ಮಾಡಲು ಮನೆಯ ಅಡಿಪಾಯವನ್ನು ಅಗೆಯುವ ಕೆಲಸ ಶುರು ಮಾಡಿದ್ದರು. ಮೂರು ನಾಲ್ಕು ದಿನಗಳಿಂದ ಅಲ್ಲಿ ಕೆಲಸ ನಡೆಯುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಸುಮಾರು ಹತ್ತು ಗಂಟೆಯ ಸಮಯದಲ್ಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾಗ ಎಂಟನೇ ತರಗತಿಯ ಬಾಲಕ ಪ್ರಜ್ವಲ್ ಕೂಡ ಅವರ ಜೊತೆ ಕೈಜೋಡಿಸಿದನು. ಆತ ಅಲ್ಲಿ ಓಡಾಡುತ್ತಾ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿಕೊಡುತ್ತಿದ್ದನು. ಹೀಗೆ ಮಣ್ಣನ್ನು ತೆಗೆಯುವಾಗ ಅರೆಬರೆ ಒಡೆದಿದ್ದ ಒಂದು ಮಣ್ಣಿನ ಮಡಿಕೆ ಆತನ ಕಣ್ಣಿಗೆ ಬಿತ್ತು. ಕುತೂಹಲದಿಂದ ಆ ಮಡಿಕೆಯೊಳಗೆ ಏನಿದೆ ಎಂದು ಇಣುಕಿ ನೋಡಿದಾಗ ಆತನಿಗೆ ಆಶ್ಚರ್ಯ ಕಾದಿತ್ತು. ಅದರ ಒಳಗಡೆ ಹೊಳೆಯುವ ವಸ್ತುಗಳಿದ್ದವು. ಲಕ್ಕುಂಡಿ ಗ್ರಾಮವು ಐತಿಹಾಸಿಕವಾಗಿ ಬಹಳ ಪ್ರಸಿದ್ಧವಾಗಿರುವುದರಿಂದ ಅಲ್ಲಿ ಇಂಥ ವಸ್ತುಗಳು ಸಿಗುವುದು ಅತಿಶಯೋಕ್ತಿಯಲ್ಲ ಎಂಬ ಅರಿವು ಆ ಬಾಲಕನಿಗೂ ಇತ್ತು. ತಕ್ಷಣವೇ ಆತ ಈ ವಿಷಯವನ್ನು ತನ್ನ ತಾಯಿಗೆ ಮತ್ತು ಸಂಬಂಧಿಕರಿಗೆ ತಿಳಿಸಿದನು. ಆ ಮಡಿಕೆಯಲ್ಲಿ ಸಾಕಷ್ಟು ಆಭರಣಗಳಿದ್ದವು. ಆದರೆ ಆ ಬಾಲಕನ ಪ್ರಾಮಾಣಿಕತೆ ಎಂತಹದು ಎಂದರೆ ಅಷ್ಟು ಬಡತನವಿದ್ದರೂ ಆತ ಆ ನಿಧಿಯನ್ನು ಬಚ್ಚಿಡುವ ಅಥವಾ ಯಾರಿಗೂ ತಿಳಿಸದೆ ಮಾರಾಟ ಮಾಡುವ ಯೋಜನೆಯನ್ನು ಮಾಡಿಲ್ಲ. ಬದಲಾಗಿ ಈ ವಿಷಯವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಲೇಬೇಕು ಎಂದು ನಿರ್ಧರಿಸಿದನು. ಆತನ ಈ ನಿರ್ಧಾರಕ್ಕೆ ಆತನ ತಾಯಿ ಕೂಡ ಸಾಥ್ ನೀಡಿದರು. ತಕ್ಷಣವೇ ಈ ವಿಷಯವನ್ನು ಗ್ರಾಮ ಪಂಚಾಯತಿಯವರಿಗೆ ತಿಳಿಸಲಾಯಿತು. ಅಲ್ಲಿಂದ ಸುದ್ದಿ ಹಂತ ಹಂತವಾಗಿ ಜಿಲ್ಲಾಡಳಿತಕ್ಕೆ ಮುಟ್ಟಿತು. ತಹಶೀಲ್ದಾರರು, ಪೊಲೀಸ್ ಅಧಿಕಾರಿಗಳು ಮತ್ತು ಎಸ್ಪಿಯವರು ಸ್ಥಳಕ್ಕೆ ಭೇಟಿ ನೀಡಿದರು. ಈ ವಿಷಯ ಕಾಡ್ಗಿಚ್ಚಿನಂತೆ ಗ್ರಾಮದಾದ್ಯಂತ ಹರಡಿತು ಮತ್ತು ನೂರಾರು ಜನರು ಆ ನಿಧಿಯನ್ನು ನೋಡಲು ಅಲ್ಲಿ ಜಮಾಯಿಸಿದರು. ತಹಶೀಲ್ದಾರರ ನೇತೃತ್ವದಲ್ಲಿ ಆಭರಣಗಳ ಪಂಚನಾಮೆ ನಡೆಸಲಾಯಿತು. ಆ ಮಡಿಕೆಯಲ್ಲಿ ಪ್ರಾಚೀನ ಕಾಲದ ಕಿವಿಯೋಲೆಗಳು, ಕಂಠೀಹಾರಗಳು, ಮೂಗುತಿ ಸೇರಿದಂತೆ ಒಟ್ಟು ಇಪ್ಪತ್ತೆರಡು ರೀತಿಯ ವಿವಿಧ ಆಭರಣಗಳು ಪತ್ತೆಯಾದವು. ಇವೆಲ್ಲವೂ ಪುರಾತನ ಕಾಲದ ವಿನ್ಯಾಸವನ್ನು ಹೊಂದಿದ್ದವು.
ಈ ಆಭರಣಗಳ ಒಟ್ಟು ತೂಕವನ್ನು ಅಳೆದಾಗ ಅದು ಸುಮಾರು ನಾನೂರ ಎಪ್ಪತ್ತು ಗ್ರಾಂ ಇರುವುದು ಕಂಡುಬಂದಿದೆ. ಅಂದರೆ ಅರ್ಧ ಕೆಜಿಗೆ ಸ್ವಲ್ಪ ಕಡಿಮೆ ಬಂಗಾರ ಅಲ್ಲಿ ಸಿಕ್ಕಿದೆ.
ಈಗಿನ ಮಾರುಕಟ್ಟೆ ಬೆಲೆಯ ಪ್ರಕಾರ ಈ ಚಿನ್ನಕ್ಕೆ ದೊಡ್ಡ ಮೊತ್ತದ ಬೆಲೆ ಸಿಗುತ್ತದೆ. ಆದರೆ ಅಧಿಕಾರಿಗಳ ಪ್ರಕಾರ ಇದಕ್ಕೆ ಕೇವಲ ಬಂಗಾರದ ಬೆಲೆ ಮಾತ್ರವಲ್ಲದೆ ಐತಿಹಾಸಿಕ ಮಹತ್ವ ಇರುವುದರಿಂದ ಇದರ ಮೌಲ್ಯ ಇನ್ನೂ ಹೆಚ್ಚಾಗುತ್ತದೆ. ಇಷ್ಟು ದೊಡ್ಡ ಮೊತ್ತದ ಸಂಪತ್ತು ಸಿಕ್ಕರೂ ಆ ಕುಟುಂಬ ಅದನ್ನು ಸರ್ಕಾರಕ್ಕೆ ಒಪ್ಪಿಸಿ ಮಾದರಿಯಾಗಿದೆ. ಪ್ರಸ್ತುತ ಈ ಎಲ್ಲ ಆಭರಣಗಳು ಸರ್ಕಾರದ ವಶಕ್ಕೆ ಹೋಗಿವೆ. ಭಾರತದ ಕಾನೂನುಗಳ ಪ್ರಕಾರ, ಅದರಲ್ಲೂ ವಿಶೇಷವಾಗಿ ಇಂಡಿಯನ್ ಟ್ರೆಷರ್ ಆಕ್ಟ್ ಮತ್ತು ಕರ್ನಾಟಕ ನಿಧಿ ಕಾಯ್ದೆಯ ಪ್ರಕಾರ, ಭೂಮಿಯ ಅಡಿಯಲ್ಲಿ ಸಿಗುವ ಯಾವುದೇ ಸಂಪತ್ತು ಸರ್ಕಾರದ ಸ್ವತ್ತು ಎಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ಖಾಸಗಿ ಜಮೀನಿನಲ್ಲಿ ನೂರು ವರ್ಷಕ್ಕಿಂತ ಹಳೆಯದಾದ ನಿಧಿ ಸಿಕ್ಕರೆ ಅದನ್ನು ಸರ್ಕಾರಕ್ಕೆ ಒಪ್ಪಿಸುವುದು ಕಡ್ಡಾಯ. ಇಲ್ಲದಿದ್ದರೆ ಜೈಲು ಶಿಕ್ಷೆಯಾಗುವ ಸಂಭವವೂ ಇರುತ್ತದೆ. ಆದರೆ ಖಾಸಗಿ ಜಮೀನಿನಲ್ಲಿ ಸಿಕ್ಕಾಗ ಅದರ ಐದನೇ ಒಂದು ಭಾಗವನ್ನು ಮಾಲೀಕರಿಗೆ ನೀಡುವ ಅವಕಾಶ ಕಾನೂನಿನಲ್ಲಿದೆ. ಲಕ್ಕುಂಡಿಯ ಈ ಕುಟುಂಬವು ನಾವೇನೂ ಚಿನ್ನವನ್ನು ಕೇಳುತ್ತಿಲ್ಲ, ಆದರೆ ನಾವು ತುಂಬಾ ಬಡವರಾಗಿರುವುದರಿಂದ ನಮಗೆ ಜೀವನ ನಡೆಸಲು ಸರ್ಕಾರದಿಂದ ಸ್ವಲ್ಪ ಪರಿಹಾರ ಬೇಕು ಎಂದು ವಿನಂತಿಸಿಕೊಂಡಿದ್ದಾರೆ. ಲಕ್ಕುಂಡಿ ಗ್ರಾಮವು ಕೇವಲ ಒಂದು ಹಳ್ಳಿಯಲ್ಲ, ಅದಕ್ಕೊಂದು ಭವ್ಯವಾದ ಇತಿಹಾಸವಿದೆ. ಹತ್ತರಿಂದ ಹದಿನಾಲ್ಕನೇ ಶತಮಾನದವರೆಗೆ ಇದು ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಯಲ್ಲಿ ಬಹಳ ವೈಭವದಿಂದ ಮೆರೆದ ನಗರವಾಗಿತ್ತು. ಆಗಿನ ಕಾಲದಲ್ಲಿ ಇಲ್ಲಿ ನಾಣ್ಯಗಳನ್ನು ಟಂಕಿಸುವ ಟಂಕಸಾಲೆಗಳಿದ್ದವು. ಆರ್ಥಿಕವಾಗಿ ಲಕ್ಕುಂಡಿ ಆ ಕಾಲದ ಅತ್ಯಂತ ಬಲಿಷ್ಠ ನಗರವಾಗಿತ್ತು. ಪ್ರಸ್ತುತ ಮುಂಬೈ ನಗರವನ್ನು ವಾಣಿಜ್ಯ ನಗರಿ ಎಂದು ಕರೆಯುವಂತೆ ಅಂದಿನ ಕಾಲದಲ್ಲಿ ಲಕ್ಕುಂಡಿಯನ್ನು ವಾಣಿಜ್ಯ ನಗರಿ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ನೂರೊಂದು ದೇವಸ್ಥಾನಗಳು ಮತ್ತು ನೂರೊಂದು ಕೊಳಗಳಿದ್ದವು ಎಂದು ಇತಿಹಾಸ ಹೇಳುತ್ತದೆ. ಹೊಯ್ಸಳರು ಮತ್ತು ವಿಜಯನಗರದ ಅರಸರೂ ಕೂಡ ಈ ಭಾಗವನ್ನು ಆಳಿದ್ದರು ಮತ್ತು ಇದನ್ನು ತಮ್ಮ ರಾಜಧಾನಿಯನ್ನಾಗಿಯೂ ಮಾಡಿಕೊಂಡಿದ್ದರು. ಹದಿನಾಲ್ಕನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ದಾಳಿಯ ನಂತರ ಲಕ್ಕುಂಡಿಯ ವೈಭವ ಕ್ರಮೇಣ ಕುಸಿಯುತ್ತಾ ಬಂತು. ಇಂದಿಗೂ ಅಲ್ಲಿ ಅಗೆದಷ್ಟು ಪುರಾತನ ವಸ್ತುಗಳು ಸಿಗುತ್ತಲೇ ಇರುತ್ತವೆ. ಇತ್ತೀಚೆಗೆ ನಡೆದ ಒಂದು ವಿಶೇಷ ಅಭಿಯಾನದಲ್ಲಿ ಸುಮಾರು ಸಾವಿರದ ಐವತ್ತಕ್ಕೂ ಹೆಚ್ಚು ಪುರಾತನ ವಸ್ತುಗಳು ಪತ್ತೆಯಾಗಿದ್ದವು. ಶಿಲಾಯುಗದ ವಸ್ತುಗಳೂ ಕೂಡ ಅಲ್ಲಿ ದೊರೆತಿವೆ. ಈ ಎಲ್ಲ ಕಾರಣಗಳಿಂದ ಲಕ್ಕುಂಡಿಯನ್ನು ಶಿಲ್ಪಕಲೆಯ ತೊಟ್ಟಿಲು ಎಂದು ಕರೆಯಲಾಗುತ್ತದೆ. ಇಂತಹ ಪುರಾತನ ಹಿನ್ನೆಲೆ ಇರುವ ಜಾಗದಲ್ಲಿ ಸಿಕ್ಕ ಚಿನ್ನದ ನಿಧಿಯು ಇತಿಹಾಸದ ಮೇಲೆ ಹೊಸ ಬೆಳಕು ಚೆಲ್ಲುವ ಸಾಧ್ಯತೆಯಿದೆ. ಆ ಬಾಲಕನ ಪ್ರಾಮಾಣಿಕತೆಯಿಂದ ಇಂದು ಈ ಅಮೂಲ್ಯ ನಿಧಿ ಸರ್ಕಾರದ ಭಂಡಾರ ಸೇರಿದೆ. ಕೊನೆಯದಾಗಿ ಹೇಳಬೇಕೆಂದರೆ, ಇಂತಹ ಪ್ರಾಮಾಣಿಕ ಕೆಲಸ ಮಾಡಿದ ಆ ಬಾಲಕನಿಗೆ ಸರ್ಕಾರವು ತಕ್ಕ ಪರಿಹಾರ ನೀಡಬೇಕು ಎನ್ನುವುದು ಎಲ್ಲರ ಆಶಯವಾಗಿದೆ. ಬಡತನದಲ್ಲಿದ್ದರೂ ಆಸೆ ಪಡದೆ ಸತ್ಯದ ಹಾದಿಯಲ್ಲಿ ನಡೆದ ಆ ಕುಟುಂಬ ಇಂದಿನ ಸಮಾಜಕ್ಕೆ ದೊಡ್ಡ ಸಂದೇಶ ನೀಡಿದೆ. ನೀವು ಇಂತಹ ಪರಿಸ್ಥಿತಿಯಲ್ಲಿದ್ದರೆ ಏನು ಮಾಡುತ್ತಿದ್ದಿರಿ ಎಂಬ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ. ಲಕ್ಕುಂಡಿ ಗ್ರಾಮದ ಈ ಘಟನೆಯು ಆ ಊರಿನ ಐತಿಹಾಸಿಕ ಪರಂಪರೆಯನ್ನು ಮತ್ತೊಮ್ಮೆ ನೆನಪಿಸಿದೆ.